ಇವತ್ತು ಬಂದಂತಹ ಎರಡು ಶ್ಲೋಕಗಳು ಸ್ವಲ್ಪ ಮಟ್ಟಿನ ಕಷ್ಟದ್ದು, ಸ್ವಲ್ಪ ಮೆಚೂರ್ಡ್ ಆಡಿಯನ್ಸ್ ಇದ್ದಿದ್ದು, ಸ್ವಲ್ಪ ಕಷ್ಟ ಇರಬಹುದು, ಬಟ್ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಿದೆ. ಎಲ್ಲೂ ಕೂಡ ಡೆಪ್ತ್ ನಾನು ಹೋಗ್ಲಿಲ್ಲ, ಅದನ್ನ ಅರ್ಥ ಆಗುವ ಮಟ್ಟಿಗೆ ಹೇಳೋ ಪ್ರಯತ್ನ ಆಗಿದೆ. ಬಟ್ ಯಾರಿಗಾರು ಅರ್ಥ ಆಗಿಲ್ಲ ಅಂದ್ರೆ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಏನ್ ಬೇಕಾದ್ರೂ ಕೇಳಬಹುದು. ಪ್ರಶ್ನೆಗಳೆಲ್ಲರೂ ಕೂಡ ಕ್ರಿಸ್ಪ್ ಆಗಿರ್ಲಿ, ನಿಮ್ಮ ಪರಿಚಯ ಮಾಡ್ಕೊಂಡು ಕೇಳಿ.
ನಮಸ್ತೆ ಗುರುಜಿ.
ನಮಸ್ಕಾರ.
ಆ, ಸಂಧ್ಯಾ ಅಂತ ಹೇಳಿ.
ಹಾ,
ಆ ಇಂಥ Vedanta ಉಪನ್ಯಾಸಗಳಿಗೆ ಬರುವಾಗ್ಲ ಅಷ್ಟೊತ್ತಿಗೆ ಅಲ್ಲೇನೆ ವಯೋವೃದ್ಧರಾಗಿರ್ತಾರೆ. ಆ ವಯಸ್ಸಿನಲ್ಲಿ ಅವ್ರು ಎಷ್ಟ್ರ ಮಟ್ಟಿಗೆ ಸಾಧನೆಗಳನ್ನ ಮಾಡ್ಬೋದು, ಮತ್ತೆ ಯುವಕರನ್ನ ಹೇಗೆ ಈ ದಾರಿಗೆ ಮಾರ್ಗಕ್ಕೆ ತರಕ್ಕೆ ಪ್ರಚೋ ಇದ್ ಮಾಡ್ಬೋ ಅವ್ರಿಗೆ ಹೇಗೆ ತಿಳಿ ಹೇಳ್ಬೋದು? ಮತ್ತೆ ಆ ಉಪನ್ ಉಪದೇಶ ಇಲ್ದಲನೆ ಜಪ ಮಾಡ್ಬೇಡಿ ಅಂತ ಹೇಳ್ತಾರಲ್ವಾ, ಅದು ಯಾವ ಹಂತದಲ್ಲಿ ಉಪದೇಶ ಹೇಗೆ ತಗೊಳ್ಬಹುದು ಅಂತ.
ಒಂದು ನಾವಾಗ್ಲೇ ನೋಡ್ ಹಾ ಹೇಳಿ. ಮೂರು ಪ್ರಶ್ನೆಗಳಿದೆ ಅಥವಾ ಎರಡು ಅಂತ ಮುಖ್ಯವಾಗಿ ತಗೊಂಡ್ರೆ, ವಯಸ್ಸಾದ್ಮೇಲೆ ನಾವು ಸತ್ಸಂಗಕ್ಕೆ ಅಥವಾ ಉಪನ್ಯಾಸಗಳಿಗೆ ಬರ್ತೀವಿ, ಹಾಗೇನಿಲ್ಲ. ಇವತ್ತು ನಾವು ಕ್ಲಾಸ್ ಅಲ್ಲಿ ನೋಡಿದ್ರು ಕೂಡ ಹಲವಾರು ಜನ ಯುವಕರು ಇದ್ದಾರೆ, ಹಲವಾರು ಜನ ಮಧ್ಯ ವಯಸ್ಕರು ಇದ್ದಾರೆ, ಹಲವಾರು ಜನ ವಯೋ ವಯೋವೃದ್ಧರು ಇದ್ದಾರೆ. ನಾವು ವಯಸ್ಸಾದ್ಮೇಲಾರು ಬಂದ್ವಲ್ಲ ಅಂತ ಮೊದಲು ಖುಷಿ ಪಡಿ, ಯಾಕಂದ್ರೆ ಹಲವಾರು ಜನ ವಯಸ್ಸಾದ್ಮೇಲೂ ಬರ್ತಾ ಇಲ್ಲ. ಹಾಗಾಗಿ ಸಾಧನೆ ಏನ್ ಮಾಡೋದು, ಎಷ್ಟರ ಮಟ್ಟಿಗೆ ಇದರ ಸಾಧನೆ ಆಗತ್ತೋ ಅದನ್ನ ಮಾಡಿದ್ರೆ ಆಯ್ತು. ಯಾಕೆ ಅಂತಂದ್ರೆ ನಾವು ಮುಂದಿನ ಜನ್ಮದಲ್ಲಿ ಮತ್ತೆ L K G U K G ಓದ್ಬೇಕಾಗಬಹುದು. ಆದ್ರೆ ಈ ಒಂದು ಸಂಸ್ಕಾರಗಳನ್ನ ಇಟ್ಕೊಂಡ್ರೆ ಮನಸ್ಸು ಎಷ್ಟು ಚಿತ್ತಶುದ್ಧಿ ಆಗಿರುತ್ತೋ ಅಲ್ಲಿಂದಾನೇ ಕಂಟಿನ್ಯೂ ಆಗತ್ತೆ. ಹಾಗಾಗಿ ಈ ಸಾಧನೆಯನ್ನು ಎಷ್ಟು ಮಾಡ್ಲಿಕ್ಕಾಗತ್ತೋ ಅಷ್ಟು. ನೀವು ಮಾರನೇ ದಿನ ಸಾಯೋ ಪರಿಸ್ಥಿತಿ ಇದ್ರೆ ಇವತ್ತು ಸಾಧನೆ ಎಷ್ಟಾಗತ್ತೋ ಅಷ್ಟು ಮಾಡುವಂಥದ್ದು ಅದು ಕರ್ಮ. ಪ್ರತಿಯೊಂದು ಕರ್ಮವನ್ನು ಕೂಡ ಸರಿಯಾಗಿ ಮಾಡುವಂಥದ್ದು, ಕರ್ಮಯೋಗವಾಗಿ ಮಾಡುವಂಥದ್ದು. ಉಪಾಸನೆ, ನಾಮಜಪ ಮತ್ತು ಭಜನೆ, ಭಕ್ತಿ ಇಂಥದನ್ನೆಲ್ಲ ಮಾಡುವಂಥದ್ದು, ಧ್ಯಾನ ಇಂಥದ್ದು. ಮೂರನೇದು, ಅದರೆಲ್ಲರ ಜೊತೆಗೆ ಈ ಜ್ಞಾನವನ್ನ ತಿಳಿದು ಯಾತಕ್ಕಾಗಿ ಮಾಡ್ತಾ ಇದ್ದೀನಿ, ಇದರ ಒಂದು ಉದ್ದೇಶ, ಮಾಡುವುದರ ಉದ್ದೇಶ ಏನು, ಕೊನೆಗೆ ಗೋಲ್ ಏನು ಅಂತ ತಿಳ್ಕೊಳ್ಳೋದಿಕ್ಕೆ ಈ ಗೀತೆ, ಉಪನಿಷತ್ತು ಇಂಥದನ್ನು ಕಲೀಲೇಬೇಕು, ತಿಳಿಲೇಬೇಕು. ಎಷ್ಟಾಗತ್ತೋ ಅಷ್ಟು. ನಾವ್ ಎಷ್ಟು ವರ್ಷ ಇರ್ತೀವೋ ಕೊನೆ ಸಮಯದವರೆಗೂ ಕೂಡ. ಇದನ್ನೇ ಒಂದು ಶ್ಲೋಕ ಹೇಳುತ್ತೆ, ಆ ಸುಪ್ತೇರ್ ಅಮೃತೇ ಕಾಲಂ ಕುರ್ಯಾತ್ Vedanta ಚಿಂತನಂ ಅಂತ. ಬೆಳಗ್ಗಿನಿಂದ ಮಲಗೋವರೆಗೂ, ಹುಟ್ಟಿನಿಂದ ಸಾಯುವವರೆಗೂ ನಮ್ ಚಿಂತನೆ ಏನಾಗಿರ್ಬೇಕು, Vedanta ಚಿಂತನೆಯೇ ಆಗಿರ್ಬೇಕು. ಹಾಗಾಗಿ ನಾವ್ ಎಷ್ಟು ಗೊತ್ತಾಗುತ್ತೋ ಅಲ್ಲಿಂದ ಮುಂದಕ್ಕೆ Vedanta ಚಿಂತನೆ, Vedanta ಚಿಂತನೆಯ ಜೊತೆಗೆ ಭಕ್ತಿ, ಕರ್ಮ ಇಂಥದನ್ನ ಮಾಡುವಂಥದ್ದು ಮಾಡ್ಬೇಕು. ಯುವಕರನ್ನು ಹೇಗೆ ಪ್ರೇರಣೆ ಮಾಡ್ಬೇಕು, ಯುವಕರಿಗೆ ಹಲವಾರು ವಿಚಾರಗಳು ಹೇಗೆ ಅವ್ರಿಗೆ ಮಾರ್ಕೆಟಿಂಗ್, ಅಡ್ವರ್ಟೈಸಿಂಗ್ ಆಗ್ತಾ ಇದೆಯೋ ಇಂಥ ವಿಚಾರಗಳು ಹೆಚ್ಚೆಚ್ಚು ಅವರಿಗೆ ತಲುಪುವ ರೀತಿಯಲ್ಲಿ ಅವೇರ್ನೆಸ್ ತರಿಸುವಂತ ರೀತಿಯಲ್ಲಿ ಮಾಡುವಂಥದ್ದು ಮಾಡ್ಬೇಕು. ಅಂಡ್ ಅದು ಆಗತ್ತೆ. ಅಂಡ್ ನಾವು ನಮ್ಮದು ಮುಖ್ಯವಾಗಿ ನೋಡ್ಕೊಳ್ಳೋದು ಮುಖ್ಯ. ಮೂರನೇದು ಕೇಳಿದ್ದು ಜಪ. ಜಪವನ್ನ ಉಪದೇಶ ತಗೋಬೇಕು ಯಾರ್ ಕೆಲಾರು ಅಂತ. ತಗೊಂಡ್ರೆ ಒಳ್ಳೇದು, ತಗೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೂ ಕೂಡ ಭಾಗವತ, ನಮ್ಮ ಮಹಾಭಾರತ ಇಂಥದ್ರಲ್ಲೆಲ್ಲರೂ ಕೂಡ ಎಲ್ಲರಿಗೂ ಆಗ್ಲಿ ಅಂತಾನೆ ಕೂಡ ಅಲ್ಲಿ ಅಷ್ಟಾಕ್ಷರಿಯನ್ನ, ಪಂಚಾಕ್ಷರಿಯನ್ನ ಕೊಟ್ಟಿದೆ, ಎಲ್ಲರೂ ಕೂಡ ಉಪಯೋಗಿಸ್ಲಿ ಅಂತಾನೆ. ಅದು ಯಾರಿಗೂ ಇಲ್ಲ. ಆದ್ರೆ ಗುರುವಿನ ಮೂಕ ಮೂಲಕ ಕಲಿತಾಗ ನಾವು ಅದನ್ನ ಮಾಡುವಾಗ ಯಾವ ರೀತಿ ಮಾಡಬೇಕು, ಅದರಲ್ಲಿ ಏನನ್ನ ಪಡಿತೀವಿ, ಈ ರೀತಿಯ ಇನ್ ಇಂಟ್ರಿಕೆಸಿಸ್ ಗೊತ್ತಾಗತ್ತೆ. ಹಾಗಾಗಿ ಗುರುವಿನಿಂದ ಕಲಿತ್ರೆ ಒಳ್ಳೇದು. ಇಲ್ಲ ಅಂದ್ರೆ ಗುರು ಸಿಗೋವರೆಗೂ ನಿಮ್ ಪಾಡಿಗೆ ನೀವು ನಿಮ್ಗೆ ಇಷ್ಟ ದೇವತೆಯನ್ನ, ಅದು ರಾಮನೋ ಕೃಷ್ಣನೋ ನಾರಾಯಣನೋ ಶಿವನೋ ದೇವಿಯೋ, ಮಾಡ್ತಾ ಹೋಗಿ ಮಾಡ್ತಾ ಹೋಗಿ. ಅದರ ಪುಣ್ಯದಿಂದಲೇ ನಿಮ್ಗೆ ಗುರು ಸಿಕ್ಕತ್ತೆ. ಗುರುವಿನ ಪ್ರಾಪ್ತಿಯಾಗಿ ಅದು ಬರೀ ಮಂತ್ರದೀಕ್ಷೆ ಅಷ್ಟೇ ಅಲ್ಲದೆ ಉಪನಿಷತ್ತುಗಳ ಪಾಠವಾಗಿ ಸತ್ಯದ ಸಾಕ್ಷಾತ್ಕಾರವೂ ಆಗುತ್ತೆ. ಹಾಗಾಗಿ ಮುಂದಕ್ಕೆ ಮಾಡ್ತಾ ಹೋಗೋದು ಮುಖ್ಯ. ತಗೊಂಡು ಮಾಡ್ತಾ ಹೋಗಿ.
ನಮಸ್ಕಾರ ಗುರು-
ಮನೋರಮಾನವರು ಅನ್ಮ್ಯೂಟ್ ಮಾಡ್ಕೊಳ್ಳಿಕ್ಕೆ ಹೇಳ್ತಿದ್ರು.
ಆ, ನಮಸ್ಕಾರ ಗುರುಗಳೇ, ಮನೋರಮ ಅಂತ.
ನಮಸ್ಕಾರ. ಹಾ, ಹೇಳಿ ಮಾ.
ಆ, ತುಂಬಾ ಸಂತೋಷ ಯಾಕಾಯ್ತು ಅಂದ್ರೆ, ನಾನಿವತ್ತು ಉಪದೇಶ ಸಾರ ಓದುವಾಗ ಇದೇ ವಿಷಯ ಬರೋದು, ವಿದ್ಯುತ್ ಶಕ್ತಿ ಬಗ್ಗೆ ಹೇಳಿದ್ರಲ್ಲ, ಅದೇ ಬರುವಂತ ಶ್ಲೋಕಗಳನ್ನ ಇವತ್ತು ಓದಿದ್ದೆ ನಾನು. ಅದೇ ಕಂಟಿನ್ಯೂ ಆದಾಗ ಅದರಲ್ಲಿ ಈ ಮನೋಲಯ ಮನೋನಾಶ ಅಂತ ಬಂದಿದೆ. ಮನೋಲಯ ಅಂದ್ರೆ ಆತ್ಮದಲ್ಲಿ ಮನಸ್ಸನ್ನ ಲೀನಗೊಳಿಸ್ಕೊಳ್ಳೋದು. ಇನ್ನೊಂದು ಮನೋನಾಶ ಅಂತ ಬರುತ್ತೆ. ಅಂದ್ರೆ ಮನೋನಾಶ ಆದಾಗ ಮಾತ್ರ ನಮ್ಗೆ ಆ ಆತ್ಮಜ್ಞಾನ ದೊರಕಕ್ ಸಾಧ್ಯ ಅಂತ. ಯಾಕಂದ್ರೆ ಮನೋಲಯದಲ್ಲಿ ಮತ್ತೆ ಅದು ಕ್ಷಣಿಕ ಅಂತ, ಎಚ್ಚರ ಸ್ಥಿತಿಗೆ ಬಂದಾಗ ಮತ್ತೆ ನಾವು ಮತ್ತೆ ಮೊದಲಿನ ಸ್ಥಿತಿಗೆ ಬಂದ್ಬಿಡ್ತೀವಿ ಅಂತ. ಈ ಮನೋನಾಶನ ಮಾಡ್ಕೊಳ್ಳೋ ಬಗ್ಗೆ ಏನು?
ಉಪದೇಶ ಸಾರ ರಮಣ ಮಹರ್ಷಿಗಳದು. ಸೊ ಅದರಲ್ಲಿ ಆ ಮುಖ್ಯವಾಗಿ ನಾವು ಹಲವಾರು ಸಲ ನೋಡಿದಾಗ ಈ ಪದಗಳು ಬರುತ್ತೆ, ಮನೋಲಯ, ಮನೋಲಾಶ, ನಾಶ, ಇದೆಲ್ಲವೂ ಕೂಡ ಉಪನಿಷತ್ತುಗಳಲ್ಲಿ ಮತ್ತು ಮಾಂಡೂಕ್ಯ ಕಾರಿಕೆಯಲ್ಲಿ ಈ ತರದೆಲ್ಲ ಪದಗಳು ಬಂದಿದೆ.
ಹ್ಮ್.
ಇದನ್ನ ಅರ್ಥ ಮಾಡ್ಕೊಳ್ಳದೆ ಹೊರತು ತಪ್ಪಾಗತ್ತೆ. ಇದನ್ನೇ ನಾನು ನನಗೆ ಗೊತ್ತಿರೋ ತರ ಶುಕ್ರವಾರದ ಆ ಉಪನ್ಯಾಸದಲ್ಲಿ ಮನೋನಾಶವಾಗ್ಲಿ ಅಥವಾ ಮನೋಲಯವಾಗ್ಲಿ ಮೋಕ್ಷ ಅಲ್ಲ. ನಾವು ಅಂದ್ಕೊಳ್ಳೋ ರೀತಿ ಮನೋಲಯ ಅಥವಾ ಮನೋನಾಶ ಮೋಕ್ಷ ಅಲ್ಲ. ಮತ್ ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಅಂದಾಗ, ಹೇಗೆ ನಾವು ಈಗ ಕಾಣಿಸುವಂತಹ ಒಂದು ಹಗ್ಗದಲ್ಲಿ ಹಾವನ್ನ ನೋಡ್ತೀವಿ ಅಜ್ಞಾನದಿಂದ, ಆಮೇಲೆ ಆ ಹಗ್ಗದಲ್ಲಿ ಆ ಹಾವು ಇಲ್ಲ ಅಂತ ಗೊತ್ತಾಗತ್ತೆ, ಹಗ್ಗ ಮಾತ್ರ ಉಳಿಯತ್ತೆ. ನಾವು ಹೋಗಿ ಆ ಹಾವನ್ನ ಸಾಯಿಸಿದ್ವಾ? ಇಲ್ಲ. ಅಥವಾ ಆ ಹಗ್ಗವನ್ನ ಸುಟ್ಟು ಹಾಕಿದ್ವಾ? ಇಲ್ಲ. ಅಥವಾ ಹಾವು ಓಡ್ ಹೋಯ್ತಾ? ಇಲ್ಲ. ಏನಾಯ್ತು? ಅಲ್ಲಿ ಕಾಣಿಸ್ತಿರುವಂತಹ ಹಗ್ಗ ಹಾವಲ್ಲ ಅಂತ ಗೊತ್ತಾಯ್ತು. ಹಾಗೆ ಈಗ ನಮಗೆ ಬಂಧನ ಆಗಿರುವಂತಹ ಈ ಮನಸ್ಸು, ಮನೋಲಯ ಆಗ್ಲಿ ಮನೋನಾಶ ಆಗ್ಲಿ ಏನು ಅಂತ ಅಂದ್ರೆ, ಮನಸ್ಸು ಅಂತ ಅಂದಾಗ ನಾನು ಮನಸ್ಸಿನಲ್ಲಿ ಆಗುವಂತಹ ತೊಯ್ಲಾಟಗಳು ನನ್ನ ತೊಯ್ಲಾಟ, ಮನಸ್ಸಿಗೆ ಆಗುವಂತಹ ದುಃಖ ನನ್ನ ದುಃಖ ಅಂತ ಯಾವ್ದು ಅನ್ಕೋತಾ ಇದೀನಿ ಅದಲ್ಲ ನಾನು, ಅದಲ್ಲ ನಾನು ಅನ್ನೋದನ್ನ ತಿಳ್ಕೊಳ್ಳೋದು ಮನೋ ಮನೋಲಯ ಅಥವಾ ಮನೋನಾಶ. ನಾಶ ಅಂದ್ರೆ ಇಲ್ಲಿ ಡಿಸ್ಟ್ರಕ್ಷನ್ ಅಲ್ಲ, ಡಿಸ್ಟ್ರಕ್ಷನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಅದನ್ನೇ ಅವತ್ತು ಹೇಳಿದ್ದು ಕೂಡ. ಮನಸ್ಸು, mind is nothing but matter, subtle matter, ಸೂಕ್ಷ್ಮವಾದಂತಹ ಭೂತಗಳು, ಪಂಚಭೂತಗಳಿಂದ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಮನಸ್ಸನ್ನ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ರಮಣ ಮಹರ್ಷಿಗಳೇ ಆಗ್ಲಿ ಶಂಕರಾಚಾರ್ಯರೇ ಆಗ್ಲಿ ಯಾರೂ ನಾಶ ಮಾಡಕ್ಕಾಗಲ್ಲ. This is science. ಯಾವುದನ್ನು ನಾಶ ಮಾಡಕ್ಕಾಗಲ್ಲ. ಹಾಗಾದ್ರೆ ಏನ್ ಮಾಡಬಹುದು? ಅದರಲ್ಲಿರುವಂತಹ ಸತ್ಯತ್ವ ಬುದ್ಧಿಯನ್ನ ನಾಶ ಮಾಡೋದು ಇಲ್ಲಿ ಮನೋನಾಶ.
ಅಲ್ಲಿ ಇರುವಂತಹ ನಾನು ಇಟ್ಕೊಂಡಿರುವಂತಹ ಅಭಿಮಾನ ಇದೆಯಲ್ಲ ನಾನು ಅಂತ, ಅದನ್ನ ನಾಶ ಮಾಡಕ್ ಹೇಳಿದೆ ಹೊರತು ಮನಸ್ಸನ್ನ ನಾಶ ಮಾಡ್ಬೇಕು ಅಂತ ಎಲ್ಲೂ ಹೇಳಿಲ್ಲ. ಮನಸ್ಸನ್ನ ನಾಶ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಸೊ ಹಾಗಾಗಿ ಆ ಮನಸ್ಸು, ಈ ನಿಮ್ಗೆ ಆ ಉಪದೇಶ ಸಾರ ಓದಿದ್ದೀರಾ ಅಂದ್ರೆ ನಿರ್ ನಿರ್ವಾಣ ಷಟ್ಕ ಗೊತ್ತಿರುತ್ತೆ. ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ಅಂದ್ರೇನು? ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇದು ಯಾವುದು ನಾನಲ್ಲ ಅಂತ ತಿಳಿಬೇಕು. ಈಗ ಉದಾಹರಣೆಗೆ ಸಿಂಪಲ್ ನಿಮ್ಗೆ ಕೊಡ್ತೀನಿ, ಈ ಶರ್ಟ್ ನಾನಲ್ಲ, ಇದ್ ನಾನಲ್ಲ ಅಂತ ತಿಳ್ಕೊಳಕ್ ನಾನು ಸುಟ್ಟು ಹಾಕ್ಬೇಕಾ? ಹಾಕೋಬಹುದು, ಎಂಜಾಯ್ ಮಾಡ್ಬೋದು, ಉಪಯೋಗಿಸಬಹುದು. ಹಾಗೆ ಮನಸ್ಸು ನಾನಲ್ಲ ಅಂತ ತಿಳ್ಕೊಂಡ್ರಾಯ್ತು. ಮನಸ್ಸು ಒಳ್ಳೆ ಟೂಲ್, ಒಳ್ಳೆ ಇನ್ಸ್ಟ್ರೂಮೆಂಟ್ ಎಂಜಾಯ್ ಮಾಡಕ್ಕೆ, ಕಲ್ಪನೆ ಮಾಡಕ್ಕೆ, ಇಮ್ಯಾಜಿನ್ ಮಾಡಕ್ಕೆ, ಥಾಟ್ಸ್ ಬರೋದಕ್ಕೆ. Why do you have to destroy it? Don't destroy it. ಅದನ್ನ ನಾಶ ಮಾಡುವಂತ ಅವಶ್ಯಕತೆ ಇಲ್ಲ. ಹೇಗೆ ಈ ಶರ್ಟ್ ನನ್ನ ಒಂದು ಹೊದಿಕೆಯೋ ದೇಹಕ್ಕೆ, ಈ ದೇಹ, ಇಂದ್ರಿಯ, ಮನಸ್ಸು ಅನ್ನೋದು ಕೂಡ ಹೊದಿಕೆಯಾಗಿದೆ. ಆ ಹೊದಿಕೆ ಅನ್ನೋದನ್ನ ತಿಳ್ಕೊಂಡ್ರೆ ಈ ದೇಹ, ಈ ಶರ್ಟ್ ಗಲೀಜಾದ್ರೆ ನನಗ್ ಗಲೀಜಾಗತ್ತೆ ಅಂತ ನಾನು ಹೆಂಗ್ ಅನ್ಕೊಳ್ಳಲ್ವೋ, ಮನಸ್ಸಿಗೆ ಏನೇ ಆದ್ರೂ ಕೂಡ ಅದ್ ನನಗ್ ಅಂಟಲ್ಲ. ಆ ಮನಸ್ಸಿಗೆ ನಾನು ಅಲ್ಲ ಅನ್ನೋದನ್ನ ತಿಳ್ಕೊಳ್ಳೋದೇ ಇಲ್ಲಿ ಮನೋನಾಶ ಅಥವಾ ಮನೋಲಯ. ಅದನ್ನ ತಿಳ್ಕೊಳ್ಳುವಂಥದ್ದು ಮುಖ್ಯ. ಅದನ್ನೇ ರಮಣ ಮಹರ್ಷಿಗಳ ಆ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಾಂದ್ರೆ ವರ್ಡ್ಗಳ ಹಿಂದೆ ಹೋಗ್ಬಿಟ್ರೆ ಹಲವಾರು ಸಲ ತಪ್ಪರ್ಥಗಳಾಗತ್ತೆ. ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಅದೇ ಯೂಟ್ಯೂಬ್ ನಲ್ಲಿ ಪ್ರಶ್ನೆಗಳಿದೆ, ಇಬ್ಬರು ಕೇಳ್ತಾ ಇದ್ದಾರೆ. ಸೊ ಮೊದಲಿಗೆ ವಿನೂತ್ ಅವ್ರು ಕೇಳ್ತಾ ಇದ್ದಾರೆ, ನಾವು ಆಧ್ಯಾತ್ಮಿಕವಾಗಿ ಯಾವ ಸ್ಟೇಜ್ ನಲ್ಲಿ ಇದೆ ಅಂತ ತಿಳಿಯುವುದು ಹೇಗೆ ಅಂತ. ಅದಕ್ಕೆ ಕನೆಕ್ಟ್ ಆಗಿ ಇನ್ನೊಬ್ರು ಕವಿತಾ ಅಂತ ಕೇಳ್ತಾ ಇದ್ದಾರೆ, how to know which school of meditation to follow ಅಂತ.
ಸೊ how ನಾವು ಪ್ರೋಗ್ರೆಸ್ ಆಗ್ತಾ ಇದೀವಾ ಅಥವಾ ಯಾವ ಲೆವೆಲ್ ಅಲ್ಲಿ ಇದೀವಿ ಅನ್ನೋದನ್ನ ಬೇರೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ನಾವು ನೋಡ್ಕೋಬೇಕು. ಅದು ಅವರೇ ಗೊತ್ತಾಗಿದೆ, ಅದಕ್ಕೆ ಕೇಳ ನಾವು ಯಾವ ರೀತಿ ತಿಳ್ಕೋಬಹುದು ಅಂತ. ಹಲವಾರು ರೀತಿಯಲ್ಲಿ ತಿಳ್ಕೋಬಹುದು. ಇವ ಈಗ ನಾವು ಈಗ ಬಂದಿರುವಂತಹ ಹದಿನಾಲ್ಕು ದಿನಗಳಲ್ಲೇನೆ ಹಲವಾರು ರೀತಿಯಲ್ಲಿ ನಾವು ತೋರಿಸಿದೆ. ಹಲವಾರು ಸರಿ ಹಲವಾರು ರೀತಿಯ ಕ್ಯಾಟಗರೈಸೇಷನ್ ಮಾಡಿದೆ. ಮೊದಲನೇ ದಿನದಲ್ಲಿ ನೋಡಿದಾಗ ಮಂದ ಮುಮುಕ್ಷುತ್ವ, ಮಧ್ಯಮ ಮುಮುಕ್ಷುತ್ವ, ತೀವ್ರ ಮುಮುಕ್ಷುತ್ವ. ನನಗೆ Moksha ಅನ್ನುವಂಥದ್ದು one of the things in the wish list, top one of the top in the list, only in the list. ಇದರಲ್ಲಿ ಒಂದು ರೀತಿಯಲ್ಲಿ ಅರ್ಥ ಮಾಡ್ಕೋಬಹುದು ನಾನು ಎಷ್ಟು ಮುಂದುವರೆದಿದ್ದೀನಿ, ಎಷ್ಟು ಹತ್ರದಲ್ಲಿದ್ದೀನಿ ಅಂತ. ಎರಡನೇ ಅರ್ಥದಲ್ಲಿ ಇವತ್ತಿನ ನಾವು ನೋಡಿದಾಗ ಆ ಸತ್ವ ರಜಸ್ ತಮಸ್ಸಿನ ಆ ಮೇಲೆ ಒಂಬತ್ತು ಎಂಟು ಕ್ಯಾಟಗರೈಸೇಷನ್ ಮಾಡಿ ನಾನು ಯಾವ ಮಟ್ಟದಲ್ಲಿದ್ದೀನಿ. Am I too extrovert, selfish? Am I too introvert, selfish? Am I extrovert introvert ಅದ ಮಧ್ಯದಲ್ಲಿದ್ದೇನೆ, ಅಥವಾ am I seeking knowledge? ಈ ರೀತಿಯಲ್ಲಿ ಸತ್ವ ರಜಸ್ ತಮಸ್ಸು, ಇದನ್ನ ನೀವು ಗುಣತ್ರಯ ವಿಭಾಗ ಯೋಗದಲ್ಲಿ ನೋಡಿದಾಗ ನಾನು ಯಾವ ಮಟ್ಟದಲ್ಲಿದ್ದೀನಿ, ಸತ್ವಗುಣ ಎಷ್ಟಿದೆ, ರಜ ರಜೋಗುಣ ಎಷ್ಟಿದೆ, ಮತ್ತು ತಮೋಗುಣ ಎಷ್ಟಿದೆ, ಈ ರೀತಿಯಲ್ಲಿ ಗೊತ್ತಾಗುವಂಥದ್ದು. ಇನ್ನು ಮುಖ್ಯವಾಗಿ ಇನ್ನೊಂದು ರೀತಿಯಲ್ಲಿ ಗೊತ್ತಾಗೋದು ಅಂದ್ರೆ, ನಾನು ಕಣ್ಣು ಮುಚ್ಚಿದಾಗ, ಇದನ್ನ ಸ್ವಾಮಿ ರಂಗನಾಥಾನಂದರು ಅಂತ ಅವ್ರು ತುಂಬಾ ಹೇಳ್ತಾರೆ, ಪ್ರೋಗ್ರೆಸ್ ಆಫ್ ಸ್ಪಿರಿಚುವಾಲಿಟಿ ಅಂತಂದಾಗ ಯಾವ ರೀತಿ ಅಂತಂದ್ರೆ, if you close your mind, can you find the peace within? If you open the mind, see how can you serve others.
ಇದು ಹೇಳುವಂತದ್ದು ನಾನು ಎಷ್ಟು ಹತ್ರ ಆಗ್ತಾ ಇದ್ದೀನಿ ಅಂತ ತಿಳಿಸುವಂಥದ್ದು. ಆದ್ರೆ ನಮಗೆ ಇದು ಆಪೋಸಿಟ್ ಆಗಿರುತ್ತೆ. When I close my mind, ಪೀಸ್ಗಿಂತ turbulence ಜಾಸ್ತಿ. When I open my mind, ನಾನು ಸರ್ವಿಸ್ ಮಾಡೋದಕ್ಕಿಂತ ನನಗೇನ್ ಪಡಿಬಹುದು ಅಂತ ಯೋಚನೆ ಮಾಡ್ತೀನಿ. ಸೊ ಅದರ ಒಂದು ಗ್ರೆಡೇಷನ್ ಅಲ್ಲಿ ನನಗೆ ಶಾಂತತೆ ಎಷ್ಟಿದೆ, ಸೆಲ್ಫ್ಲೆಸ್ನೆಸ್ ಎಷ್ಟಿದೆ, ಇದು ಒಂದು ರೀತಿಯಲ್ಲಿ ಅಳೆಯುವಂತಹ ಮಾರ್ಗ. ಸೊ ಹೀಗೆ ಹಲವಾರು ಕಾಲ ಮಾಪನಗಳನ್ನ ಇಟ್ಕೊಂಡು ನಾವು ಎಷ್ಟು ಬೆಳೆದಿದ್ದೀವಿ, ರಾಗ ದ್ವೇಷಗಳನ್ನ ಬಿಟ್ಟು ನಡೀತಾ ಇದೀನ, ಧರ್ಮ ಮಾರ್ಗದಲ್ಲಿ ಎಷ್ಟು ಕನ್ವಿಕ್ಷನ್ ಅಲ್ಲಿ ನಡೀತಾ ಇದೀನಿ, ಏಕಾಗ್ರತೆ ಎಷ್ಟು ಬರ್ತಾ ಇದೆ, ಇನ್ನು ಬೌದ್ಧಿಕವಾಗಿ ಎಷ್ಟು ಅರ್ಥ ಆಗ್ತಾ ಇದೆ, ಇದೆಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಮಾಪನಗಳು, ಸ್ಕೇಲ್ ಅಂತ ಅನ್ಬಹುದು. ಒಂದು ಅಂತ ಹೇಳಲಿಕ್ಕಾಗಲ್ಲ, ಯಾವ್ಯಾವ್ದು ಬೇರೆ ಬೇರೆ ರೀತಿಯಲ್ಲಿ ನಾವು ಟೆಸ್ಟ್ ಮಾಡಬಹುದು. ಅದಕ್ಕೆ ನಾವು ಒಂದು ಗುರುಗಳಿದ್ರೆ ಒಂದೊಂದು ರೀತಿಯಲ್ಲಿ ಕೂಡ ನಾವು ಯೋಚನೆ ಮಾಡಿ ಟಾರ್ಗೆಟ್ ಮಾಡಿ ಹೇಳಬಹುದು. ಸೊ ಇದು ಅದಕ್ಕೆ ಸೂಚ್ಯವಾದಂತಹ ಉತ್ತರ. ಇನ್ನೊಂದು ಎರಡನೇದು, ಎರಡನೇ ಪ್ರದೀಪ್ ಪ್ರದೀಪ್ ಜಿ ಏನ್ ಪ್ರಶ್ನೆ ಇತ್ತು?
Which school of meditation to follow?
Which school of meditation to follow? First and foremost, we need to understand the objective of meditation. ನಾವು ಮೆಡಿಟೇಷನ್ ಮಾಡೋದು ಯಾವುದಕ್ಕಾಗಿ, ಉದ್ದೇಶ ಏನು ಅಂತ ಕ್ಲಿಯರ್ ಇದ್ರೆ ಆಮೇಲೆ which school ಅನ್ನೋದು ಬರುತ್ತೆ. ಯಾಕೆ ಅಂತಂದ್ರೆ ಮೆಡಿಟೇಷನ್ ಆಬ್ಜೆಕ್ಟಿವ್ಸ್ ಹಲವಾರು ಇರ್ಬೋದು. ಹಲವಾರು ಜನನ್ ಕೇಳಿ ಮೆಡಿಟೇಷನ್ ಯಾಕೆ ಮಾಡ್ತಾರೆ ಅಂದ್ರೆ ಸ್ಟ್ರೆಸ್ ರಿಲೀಫ್ ಆಗ್ಲಿ ಅಂತ. ನಿಮ್ಗೆ ಅದೇ ಇದೆಯಾ? ಸ್ಟ್ರೆಸ್ ರಿಲೀಫ್ ಹಲವಾರು ಮೆಡಿಟೇಷನ್ ಟೆಕ್ನಿಕ್ಸ್ ಗಳಿವೆ, ಅದನ್ನ ಮಾಡಬಹುದು. ಇನ್ನೊಬ್ಬೊಬ್ರು ರಿಲ್ಯಾಕ್ಸೇಷನ್, ಒಳ್ಳೆ ನಿದ್ದೆ ಬರೋದಕ್ಕೋಸ್ಕರ ಮಾಡೋದು, ಇದಕ್ಕೆ ಹಲವಾರು ಮೆಥಡ್ಸ್ ಗಳಿದೆ. ಇನ್ನೊಬ್ಬೊಬ್ರಿಗೆ ವ್ಯಾಲ್ಯೂ ಇನ್ಕಲ್ಕೇಶನ್, ಒಂದು ಒಳ್ಳೊಳ್ಳೆ ಗುಣಗಳು ನನ್ನಲ್ಲಿ ಬರಬೇಕು, ಅದಕ್ಕಾಗಿ ಮೆಡಿಟೇಷನ್. ಇನ್ನೊಬ್ಬೊಬ್ರಿಗೆ ಮನಸ್ಸು ವಿಶಾಲವಾಗೋದಕ್ಕೆ ಮೆಡಿಟೇಷನ್, ಎಕ್ಸ್ಪ್ಯಾನ್ಷನ್ ಆಫ್ ಹಾರ್ಟ್, ಇದಕ್ಕಾಗಿ ಒಂದಷ್ಟು ಮೆಡಿಟೇಷನ್. ಇನ್ನೊಬ್ಬೊಬ್ಬರಿಗೆ ಮುಖ್ಯವಾಗಿ ಏಕಾಗ್ರತೆಯನ್ನು ಬರ್ಲಿಕ್ಕೆ ಮೆಡಿಟೇಷನ್, ಇದಕ್ಕೆ ಯಾವ ರೀತಿ ಮಾಡೋದು. ಇನ್ನೊಬ್ಬೊಬ್ರು ಭಕ್ತಿ ಭಾವದಲ್ಲಿ ನಾನು ಪರಮಾತ್ಮನ ಜೊತೆ ಒಂದು ರೀತಿಯ ಸಂಬಂಧವನ್ನ ಸ್ಥಾಪಿಸ್ಬೇಕು ಅನ್ನೋ ಮೆಡಿಟೇಷನ್. ಹೀಗೆ ನಾವು ಯಾವ ಸ್ಕೂಲ್ ಆಫ್ ಥಾಟ್ ಅಥವಾ ಸ್ಕೂಲ್ ಆಫ್ ಮೆಡಿಟೇಷನ್ ಅನ್ನ ಮಾಡ್ತೀವಿ ಅನ್ನೋದು ನಮ್ಮ ಉದ್ದೇಶಕ್ಕೆ ಸಂಬಂಧಪಟ್ಟಿರುತ್ತೆ. ನಮ್ಮ ಉದ್ದೇಶ ಯಾವುದು ಅನ್ನೋದ್ರ ಮೇಲೆ relaxation meditation, stress relieving meditation, expansion meditation, value inculcation meditation ಅಥವಾ ಕಾನ್ಸಂಟ್ರೇಷನ್ಗೆ ಅಂತನ. ಆದ್ರೆ ಇದೆಲ್ಲವೂ ಕೂಡ ಏನಾಗತ್ತೆ ಅಂತಂದ್ರೆ ಕಾನ್ಸಂಟ್ರೇಷನ್ ಬೇಸಿಕಲಿ ಏನು ಅಂತಂದ್ರೆ ನಮ್ಮ ಪರ್ಸನಾಲಿಟಿಯನ್ನ ಚೆನ್ನಾಗಿ ಮಾಡುವಂಥದ್ದು. ಬಟ್ ಕೊನೆಗೊಂದಿದೆಯಲ್ಲ, ಅದರಲ್ಲಿ ಧಾರ್ಮಿಕತೆ, ಪರಮಾತ್ಮನ ಒಂದು ಅಂಶವನ್ನ ಹಾಕಿದಾಗ ಬರುತ್ತಲ್ಲ, ಅದು ಸ್ಪಿರಿಚುವಲ್ ಮೆಡಿಟೇಷನ್ ಆಗುತ್ತೆ. ಇನ್ನೆಲ್ಲವೂ ಮೆಡಿಟೇಷನ್ಗಳೇ, ನೋ ಕ್ವೆಶ್ಚನ್ ಅಬೌಟ್ it. ಅದು ಮೈಂಡ್ಫುಲ್ನೆಸ್ ಆಫ್ ಬುದ್ಧಿಸಮ್ ಇರಬಹುದು, ಅಥವಾ expansion of through light meditation ಇರಬಹುದು, ಅಥವಾ ಯೋಗ ನಿದ್ರೆ ಇರಬಹುದು. ಈ ರೀತಿ ಹಲವಾರು ಮೆಡಿಟೇಷನ್ಗಳಿವೆ, ಎಲ್ಲವೂ ತುಂಬಾ ಒಳ್ಳೆವೆ, ನಮ್ಮ ಲೌಕಿಕ ಪ್ರಾಪಂಚಿಕ ಜೀವನಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ರೆ ಅಧ್ಯಾತ್ಮದಲ್ಲೂ ಕೂಡ ಕಾನ್ಸಂಟ್ರೇಷನ್ ಎಕ್ಸ್ಪಾನ್ಷನ್ ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದ್ರೆ ನಿಜವಾಗಿ ನೇರಾಗಿ ನಮ್ಗೆ ಹೆಲ್ಪ್ ಮಾಡೋದು ಯಾವ್ದು ಅಂದ್ರೆ ಈ ಧಾರ್ಮಿಕತೆ, ಈ ಪರಮಾತ್ಮ ಅನ್ನುವಂಥದ್ದನ್ನ ಅದಕ್ಕೆ ಸೇರಿಸಿದಾಗ ಬರುವಂತಹ ಮೆಡಿಟೇಷನ್. ಅದ್ರಲ್ಲಿ ಬರುವಂತದ್ದು ಯಾವ್ದು ಅಂದ್ರೆ ಮಾನಸಿಕ ಪೂಜೆ, ಲೀಲಾ ಧ್ಯಾನ. ಅಂದ್ರೆ ಉದಾಹರಣೆಗೆ ಕೃಷ್ಣ ಅಂತ ಅನ್ಕೊಂಡ್ರೆ ಕೃಷ್ಣನ ಲೀಲೆಗಳನ್ನ ನಾನು ಧ್ಯಾನಿಸ್ತಾ ಧ್ಯಾನಿಸ್ತಾ ಆ ಲೀಲೆಯ ಭಾಗವೇ ನಾನಾಗಿರ್ತೀನಿ.
ರಾಮನನ್ನ ನೋಡ್ತಾ ಅವನ ಜೊತೆ ನಾನು ನಡೆಯುವಂಥವನಾಗಿರ್ತೀನಿ. ಈ ರೀತಿ ಲೀಲಾದ ಇರಬಹುದು, ಮಾನಸಿಕ ಪೂಜೆ ಇರಬಹುದು, ಅಥವಾ ನಾಮ ಜಪ ಇರಬಹುದು, ಅಥವಾ ಒಂದು ಸಾಕಾರ ಧ್ಯಾನ ಸಗುಣ ಧ್ಯಾನ ಇರಬಹುದು, ಅಥವಾ ನಿರಾಕಾರ ನಿರ್ಗುಣವಾದಂತಹ ವಿಚಾರದ ಬಗ್ಗೆ ಧ್ಯಾನ. ಸೊ ಈ ರೀತಿಯಲ್ಲಿ ಯಾವುದೇ ಆದ್ರೂ ಕೂಡ ಇದೆಲ್ಲವೂ ಕೂಡ ಸ್ವಲ್ಪ ನಮ್ಮನ್ನ ಅಧ್ಯಾತ್ಮದ ಕಡೆಗೆ ಇನ್ನೂ ಹೆಚ್ಚು ಫಾಸ್ಟ್ ಆಗಿ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಈ ತರದನ್ನ ಇಟ್ಕೊಂಡ್ರೆ ಹೆಚ್ಚು ಉಪಯೋಗ. ಬಟ್ ಬೇರೆದು ಕೂಡ ಇಟ್ಕೊಳ್ಳಿ, ಯಾವಾಗ ಸ್ಟ್ರೆಸ್ ಇರುತ್ತೋ ಅಂಥದನ್ನು ಉಪಯೋಗಿಸ್ಕೊಳ್ಳಿ. ಯಾವಾಗ ಒಂದ್ ರೀತಿಯ ಮೈಂಡ್ ಸ್ವಲ್ಪ ಸಂಕುಚಿತತೆ ಅನ್ಸುತ್ತೋ ಆಗ expansion, think about the whole yoga. Patanjali ಯೋಗ ಸೂತ್ರದಲ್ಲೇ ಬರುತ್ತೆ, ದೊಡ್ಡದ ಒಂದು ಸಮುದ್ರವನ್ನೇ ಧ್ಯಾನ ಮಾಡ್ತಾ ಕೂತ್ಕೊಳ್ಳಿ, ಮನಸ್ಸು ಎಕ್ಸ್ಪ್ಯಾನ್ಷನ್ ಆಗತ್ತೆ. ಸೊ ಹಲವಾರು ಆಬ್ಜೆಕ್ಟಿವ್ಸ್ ಗಳಿಗೆ ಹಲವಾರು ರೀತಿಯ ಮೆಡಿಟೇಷನ್ ಗಳಿದೆ. ಆಬ್ಜೆಕ್ಟಿವ್ ನ ತಿಳಿದು ಮೆಡಿಟೇಷನ್ ಮಾಡಿದ್ರೆ ಕರೆಕ್ಟ್ ಆಗಿ ಹೋಗುತ್ತೆ. ಇಲ್ಲಾಂದ್ರೆ ನಮ್ಮ ಆಬ್ಜೆಕ್ಟಿವೇ ಏನೋ ಮೆಡಿಟೇಷನ್ ಏನೋ, ಅದಕ್ಕೆ ಪ್ರೋಗ್ರೆಸ್ ಆಗೋದು ಕಡಿಮೆ. ಅದನ್ನ ತಿಳಿದು ಮಾಡಿದ್ರೆ ಒಳ್ಳೇದು.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಮಾಂಡುಕ್ಯ ಉಪನಿಷತ್ತಿನ ಬಗ್ಗೆ ಇನ್ನೂ ಇಷ್ಟು ತಿಳಿಬೇಕು ಅಂತ ಹೇಳಿ ಆಸೆ ಆಗ್ತಾ ಇದೆ. ಮತ್ತೆ ನೀವು ಈಗ ಹೇಳಿದ್ರಲ್ಲ, ನಾನು ಇವಾಗ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಇನ್ನೂ ಅಂತ, ಅದಕ್ಕೆ ಇನ್ನೂ ಅಷ್ಟು ಅದನ್ನ ಆ, ಯಾವ ರೀತಿ ತಿಳ್ಕೊಬಹುದು ಸರ್?
ಅದೇ ಉಪನಿಷತ್ತುಗಳು ಭಗವದ್ಗೀತೆಗಳಲ್ಲಿ ತಿಳಿಬೇಕು. ಮಾಂಡೂಕ್ಯ ಉಪನಿಷತ್ತು ಅನ್ನೋದು ತುಂಬಾ ಅತ್ಯಂತ ಉಪನಿಷತ್ತು. ಅದ್ರ ಬಗ್ಗೆ ಮುಕ್ತಿಕೋಪನಿಷತ್ತಿನಲ್ಲಿ ಒಂದು ಕಥೆ ಬರುತ್ತೆ. ಏನು ಅಂತಂದ್ರೆ, ಹನುಮಂತ ರಾಮನ ಹತ್ರ ಹೋಗಿ ನನಗೆ ಉಪನಿಷತ್ತಿನ ಅಧ್ಯಯನ ಅಂದ್ರೆ ಆತ್ಮಜ್ಞಾನದ ಅಧ್ಯಯನ ಮಾಡಿಸು ಅಂತ ಹೇಳ್ತಾನೆ. ಆಗ ರಾಮ ಹೇಳ್ತಾನೆ, ಹಾಗಾದ್ರೆ ಉಪನಿಷತ್ತಿನ ಕಲಿಬೇಕಪ್ಪ, ಏನ್ ಮಾಡ್ಬೇಕು ಅಂತಂದ್ರೆ ನೂರ ಎಂಟು ಎಂಬತ್ನಾಲ್ಕು ಎಷ್ಟು ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ, ಉಪನಿಷತ್ತುಗಳನ್ನ ಲಿಸ್ಟ್ ನೆಲ್ಲ ಹೇಳಿ ಇಷ್ಟನ್ನ ಅಧ್ಯಯನ ಮಾಡ್ಬೇಕು ಅಂತ. ಆಗ ಹನುಮಂತ ಅಂತ ಇಷ್ಟನ್ನ ಅಧ್ಯಯನ ಮಾಡ್ಬೇಕಾ, ಇಷ್ಟು ಮಾಡಕ್ ಆಗ್ಲಿಲ್ಲ ಅಂದ್ರೆ ಅಲ್ಲಿಂದ ಮೂವತ್ತೆರಡು ಉಪನಿಷತ್ತುಗಳಿಗೆ ಇಳಿಸ್ತಾರೆ, ಇಷ್ಟನ್ನಾರು ಅಧ್ಯಯನ ಮಾಡ್ಬೇಕು ಅಂತ. ಆಗ ಹನುಮಂತ ಮೂವತ್ತೆರಡು ಉಪನಿಷತ್ತುಗಳು ಜಾಸ್ತಿ ಆಯ್ತು ಅಂತ. ಆಮೇಲೆ ಹತ್ತಕ್ಕೆ ಇಳಿಸ್ತಾರೆ. ಆಮೇಲೆ ಹತ್ತು ಮಾಡಕ್ಕಾಗ್ಲಿಲ್ಲ ಅಂದ್ರೆ ಒಂದು ಉಪನಿಷತ್ ಮಾಡು, ಮಾಂಡೂಕ್ಯ ಉಪನಿಷತ್ನ ತಗೋ. Mandukya Upanishad is the shortest Upanishad, ಹನ್ನೆರಡು ಮಂತ್ರಗಳಿರುವಂತಹ ಉಪನಿಷತ್, ಆದ್ರೆ ಮೋಸ್ಟ್ ಟಫೆಸ್ಟ್ ಉಪನಿಷತ್. ಆಗ ರಾಮ ಹೇಳ್ತಾನೆ, ಈ ಹನ್ನೆರಡು ಮಂತ್ರಗಳಿರುವಂತಹ ಉಪನಿಷತ್ತನ್ನ ನೀನು ಅರ್ಥ ಮಾಡ್ಕೊಂಡ್ರೆ, ನಿನ್ನ ಒಂದು ಜ್ಞಾನಕ್ಕೆ ಇದು ಸರಿಯಾಗಿ ಹೊಳೆದ್ರೆ ಇನ್ ಯಾವುದೂ ತಿಳಿಬೇಕಾಗಿಲ್ಲ, ಯಾಕೆಂದ್ರೆ ಇದು ಒಂದರಲ್ಲೇ ಎಲ್ಲವೂ ಕೂಡ ಅಡಗಿದೆ. ಹಾಗಾಗಿ ಇದು ಮಾಂಡುಕ್ಯ ಉಪನಿಷತ್ ಒಂದೇ ಅಲ್ಲ, ನೀವು ಛಾಂದೋಗ್ಯ ಕಲ್ತ್ರೆ ಅದೊಂದೇ ಸಾಕು, ಈಶಾವಾಸ್ಯ ತಿಳಿದ್ರೆ ಅದೊಂದೇ ಸಾಕು, ಯಾವ ಉಪನಿಷತ್ ಕಲ್ತ್ರೂ ಸಾಕು. ಇಲ್ಲಿ ಕಥೆಯಲ್ಲಿ ಬರೋದು ಮಾಂಡುಕ್ಯ ಒಂದನ್ನ ತಿಳಿದರೆ ಎಲ್ಲವೂ ಆಗತ್ತೆ, ಎಲ್ಲವೂ ತಿಳಿದಂಗಾಗತ್ತೆ. ಇಡೀ ಜಗತ್ತು, ಜೀವ, ಈಶ್ವರ ಇದರ ಸತ್ಯವನ್ನ ತಿಳಿಬಹುದು ಅನ್ನುವಂಥದ್ದು ಮಾಂಡೂಕ್ಯ ಉಪನಿಷತ್ತಿನ ಒಂದು ಮೇರು ಮೇರು ಚಿಂತನೆ. ಅತಿ ಚಿಕ್ಕದಾದ್ರೂ ಅತಿ ಕ್ಲಿಷ್ಟವಾಗಿ ಎಲ್ಲವನ್ನ ಹೇಳುವಂಥದ್ದು. ಇದರ ಬಗ್ಗೆ ಹೆಚ್ಚು ತಿಳಿಯೋದು ಹೇಗೆ? ಒಂದೊಂದು ಕ್ಲಾಸ್ಗಳಲ್ಲಿ ನಾನು ಹಿಂದೆ ತತ್ವಬೋಧದಲ್ಲಿ ಈ ವಿಚಾರವನ್ನ ಸ್ವಲ್ಪ ಮಟ್ಟಿಗೆ ಡೀಲ್ ಮಾಡಿದ್ದೀನಿ. ಆದಷ್ಟು ಈ ಜೀವ ಅಂದ್ರೆ ಏನು, ಜಗತ್ತು ಅಂದ್ರೇನು, ಬ್ರಹ್ಮ ಅಂದ್ರೇನು, ಇದೆಲ್ಲ ಇದೆ. ಹಿಂದಿನ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿ ಇನ್ನೊಂದು ಎರಡು ಮೂರು ಸರಿ ರಿವೈಸ್ ಮಾಡಿ ನೋಡಿದಾಗ ಗೊತ್ತಾಗತ್ತೆ. ಇನ್ನೊಂದು ಅಂದ್ರೆ ಮುಂದೆ ನಡೆಯುವಂತಹ ಉಪನಿಷತ್ತು ಭಗವದ್ಗೀತೆ ಯಾವಾಗ್ಲೇ ನಡೆದ್ರು ಅದು ನಮ್ಮ ಕ್ಲಾಸ್ ಅಂತಾನೆ ಇಲ್ಲ, ಯಾವುದೇ ಒಬ್ಬ Vedanta ಟೀಚರ್ ಸರಿಯಾಗಿ ಸಂಪ್ರದಾಯಬದ್ಧವಾಗಿ ನಡೆಸುವಂತಹ ಟೀಚರ್ ಅಟೆಂಡ್ ಮಾಡಿದ್ರೆ ಅಲ್ಲಿ ಗೊತ್ತಾಗತ್ತೆ. ಸೊ ಹಾಗಾಗಿ ಉಪನಿಷತ್ತಿನ ಅಧ್ಯಯನ, ಭಗವದ್ಗೀತೆಯ ಅಧ್ಯಯನ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ಮಾಡಿದಾಗ ಖಂಡಿತವಾಗ್ಲೂ ಗೊತ್ತಾಗುತ್ತೆ.
ನಮಸ್ತೆ ಪ್ರಮೋದ್ ಜಿ, ಪ್ರಶ್ನೆ ಅಲ್ಲ, ಪ್ರತಿದಿನ ಮಾಡಿದ್ರು ಒಂದು ಇದ್ರದ ಮೇಲೆ ಕೇಳ್ತಾ ಇದಾರೆ ವೆಂಕಟೇಶನ್ ಅವರು, ನೀವು ಪ್ರತಿದಿನ ಯಾಕೆ ಒಬ್ರು ಶ್ಲೋಕ ಹೇಳಿದ್ರೆ ಇನ್ನೊಬ್ರು ರಿಪೀಟ್ ಮಾಡಿಸ್ತಿದ್ರಲ್ಲ, ಇದರ ಕಾರಣ ಏನು ಅಂತ ಕೇಳ್ತಾ ಇದಾರೆ.
ನಮಸ್ತೆ. ಹಾ,
ಅದನ್ನ ಹೇಳಿ ನಿಲ್ಲಿಸ್ಬೋದು.
ಸೊ ಮುಖ್ಯವಾಗಿ ಇದು ಏನಂದ್ರೆ ನಾನ್ ನನ್ನ ಪಾಡಿಗೆ ನಾನು ಹೇಳಬಹುದು, ಆದ್ರೆ ನಿಮ್ಗೂ ಒಂದು ಸರಿ ಬಾಯಿನಲ್ಲಿ ಹೇಳೋ ತರದಾದ್ರೆ, ಅವ್ರು ಹೇಳೋ ಸಮಯದಲ್ಲಿ ನೀವು ಹೇಳಿದ್ರೆ ನಿಮಗೂ ಅಟ್ಲೀಸ್ಟ್ ಒಂದು ಸರಿ ಆ ಶ್ಲೋಕವನ್ನ ಹೇಳುವಂತಹ, ಸಂಸ್ಕೃತ ಪದವನ್ನ ಹೇಳುವಂತಹ, Bhajagovindam ಒಂದು ಸರಿನಾರು ಹೇಳದಂತಹ ಸಂತೃಪ್ತಿ ಬರುತ್ತೆ. ಹಾಗೂ ಮುಂದಕ್ಕೆ ಅಧ್ಯಯನ ಮಾಡುವಾಗ ಆ ಶ್ಲೋಕದ ಒಂದು ಪದಗಳನ್ನ ಹೇಳುವಾಗ ನಿಮಗೆ ಮ್ಯಾಪ್ ಮಾಡ್ಕೊಳಕ್ ಸುಲಭ ಆಗತ್ತೆ. ನಾನು ಅರ್ಥ ಹೇಳುವಾಗ ಒಂದೊಂದು ಶ್ಲೋಕದ ಒಂದೊಂದು ಪದದ ಅರ್ಥ ಹೇಳುವಾಗ you can map it. So it is better to, ಅಂದ್ರೆ ಯಾವತ್ತೂ ಕೂಡ ಕಲಿಯೋದು, ಜೊತೆಯಲ್ಲಿ ಕಲಿಯೋದು, ಜೊತೆಯಲ್ಲಿ ನಡೆಯೋದು, ಜೊತೆಯಲ್ಲಿ ತಿಳಿಯೋದು, ಇದೇ ಸಹನಾವವತು ಸಹನೌ ಭುನಕ್ತು ಹೇಳುವಂಥದ್ದು. ಹಾಗೆ ನಾವು ಹೇಳೋದಷ್ಟೇ ಅಲ್ಲ, ಅದು ನಿಮ್ಮಲ್ಲಿ ಕೂಡ ರಿಫ್ಲೆಕ್ಟ್ ಆಗ್ಬೇಕು. ಈಗ ನಾನು ಪಾಠ ಮಾಡ್ತಿರುವಂತ ವಿಚಾರ ನಿಮ್ಮ ಮನಸ್ಸಲ್ಲಿ ರಿಫ್ಲೆಕ್ಟ್ ಆಗ್ಬೇಕು, ಅದು ಹಿಡಿಯೋದಕ್ಕೆ ಮನನ ಆಗತ್ತೆ. ಆದ್ರೆ ಶ್ಲೋಕವಾದ್ರೂ ಕೂಡ ಆ ಕ್ಷಣದಲ್ಲಿ ತರಬಹುದು, ಅದರ ಅರ್ಥವನ್ನ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬಹುದು. ಒಂದೊಂದು ಸಂಸ್ಕೃತ ಪದಗಳು ನಮ್ಮ ಕನ್ನಡಕ್ಕೆ ಹೊಂದಿಸೋ ರೀತಿಯಲ್ಲಿ ಹಾ ಇದು ನನಗೂ ಗೊತ್ತು ಅನ್ಸುತ್ತೆ, ಉಚ್ಚಾರಣೆ ಶುದ್ಧ ಆಗತ್ತೆ ಅಂಡ್ ಪುಣ್ಯವೂ ಕೂಡ ಇರಬಹುದು. ಹಾಗಾಗಿ ಎಲ್ಲವನ್ನ ಎಲ್ಲರ ಕೆಲವು ಹೇಳಿಸುವಂತಹ ಉದ್ದೇಶ ನೀವು ಈ ಒಂದು ಮಾರ್ಗಕ್ಕೆ ಹೆಚ್ಚು ಬರಲಿ ಅನ್ನೋದು ಅಷ್ಟೇ. ಸೊ ಹಾಗಾಗಿ ಎಲ್ಲರೂ ಕೂಡ ತುಂಬಾ ಅತಿ ಆಸಕ್ತಿಯಿಂದ ಬರ್ತಾ ಇದ್ದೀರಿ. ಇನ್ನು ತಿಳಿದ ಮಟ್ಟಿಗೆ ಎರಡ್ ಮೂರು ದಿನದಲ್ಲಿ ಈ ಕೋರ್ಸ್ ಮುಗಿಯುತ್ತೆ. ನಾಳೆ, ನಾಡಿದ್ದು ಮತ್ತು ಆಚೆ ನಾಡಿದ್ದು ಶುಕ್ರವಾರದಷ್ಟೊತ್ತಿಗೆ ಮುಗಿಯುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅತಿ ಹೆಚ್ಚು ಆಸಕ್ತಿಯಲ್ಲಿ ಬಂದು ಭಾಗವಹಿಸಿ ಇದರ ಒಂದು ಪೂರ್ಣ ಫಲವನ್ನ ಪಡಿಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.
ಧನ್ಯವಾದ ಪ್ರಮೋದ್ ಸರ್. ಇವತ್ತಿಗೆ ಹದ್ನಾಲ್ಕು ದಿವಸದ ಹದ್ನಾಲ್ಕನೇ ದಿವಸದ Bhajagovindam ಕಾರ್ಯಕ್ರಮ ಮುಕ್ತಾಯವಾಗಿದೆ. ಇನ್ನು ಮತ್ತೆ ಎಂದಿನಂತೆ ನಾಳೆ ಸಂಜೆ ಆರು ಇಪ್ಪತ್ತಕ್ಕೆ ನಮ್ಮ ನಿಮ್ಮೆಲ್ಲರ ಭೇಟಿ ಈ ಝೂಮ್ ಲಿಂಕ್ ಅಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಇದರ ಲೈವ್ ಸೆಷನ್ ನ ಕೂಡ ನೋಡಬಹುದಾಗಿದೆ. ಇವತ್ತಿನ ಸೆಷನ್ ನ ವಿಚಾರವಾಗಿ ಇನ್ನೂ ಎಷ್ಟೋ ಜನರಿಗೆ ಪ್ರಶ್ನೆಗಳಿದೆ ಅನ್ನುವಂಥದ್ದು ಗೊತ್ತು, ಆದ್ರೆ ಸಮಯಾಭಾವದ ಕಾರಣದಿಂದಾಗಿ ನಾವು ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಈಗ ಎಂಟು ಹದಿನೈದಕ್ಕೆ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ನಿಮಗೆ ಪ್ರಶ್ನೆ ಇದ್ದಲ್ಲಿ ವಾಟ್ಸ್ಆಪ್ ಅಲ್ಲಿ ಕೂಡ ನಿಮ್ಮ ಪ್ರಶ್ನೆಗಳನ್ನ ಕೇಳ್ಕೊಂಡು ಅದರ ಪರಿಹಾರವನ್ನ ಕಂಡುಕೊಳ್ಬಹುದಾಗಿದೆ. ನಮಗೆ ಗೊತ್ತಿರುವಂತೆ ಇವತ್ತಿನ ವಿಚಾರ ಯಾವ್ದಿತ್ತು ಸ್ವಲ್ಪ ಕ್ಲಿಷ್ಟಕರವಾಗಿತ್ತು, ಅದನ್ನ ಮತ್ತೊಂದ್ಸಲ ಕೇಳಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತವಾಗ್ಲೂ ಇರೋ ಕಾರಣ Learn Vedanta ಅನ್ನುವಂಥ ಚಾನೆಲ್ ನಲ್ಲಿ ಲೈವ್ ಹೋಗಿರುವಂತ ಈ ಕಾರ್ಯಕ್ರಮವನ್ನ ಮತ್ತೊಂದ್ಸಲ ಕೇಳಿಸ್ಕೊಳ್ಳೋಣ. ಇದರಲ್ಲಿ ಬಂದಂಥ ಡೌಟ್ಗಳನ್ನ ಯೂಟ್ಯೂಬ್ ಅಲ್ಲಾಗಿರ್ಬಹುದು ಅಥವಾ ನಾಳೆ ಕಾರ್ಯಕ್ರಮದ ಕೊನೆ ಹದಿನೈದು ನಿಮಿಷದಲ್ಲಿ ಕೇಳೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನ ಹಾಡ್ತಾ ಇದೀವಿ. ಧನ್ಯವಾದಗಳು. ವಂದೇ ಮಾತರಂ.